ಹಿಂದಿನ ಸ್ವಾಮಿಗಳು 12ನೇ ಶತಮಾನ ಚನ್ನಬಸವಣ್ಣವ್ರು ಬಂದಿದ್ರು, 3000 ಮಂದಿ ಜಂಗಮರು ಕರ್ಕೊಂಡ್ ಬಂದಿದ್ರು, ಅವರ ಇದ್ರು, ಅವ್ರಿಗೆ ನಾವು ಜಾಗ ಕೊಟ್ಟಿವಿ. ಅಂದ್ರೆ ನಮ್ಮ ಜನರಂತ ಒಂದು ಹುಚ್ಚು ಕಲ್ಪನೆ ಏನಂದ್ರೆ ಶರಣರ್ಕಿಂತ ಹಿಂದಿದ್ವಿ ಅಂತ ತೋರಿಸ್ಕೋಬೇಕು ನಾವು. ಇದು ನಮ್ಮ ನಾಡಿನ ಕೆಲವು ಸ್ವಾಮಿಗಳಿಗೆ ಒಂದು ಭ್ರಮೆ ಅದು. ಶರಣರಕ್ಕಿಂತ ಹಿಂದಿದ್ವಿ ನಾವು, ಶರಣರಕ್ಕಿಂತ ಹಿಂದಿದ್ವಿ ಅಂದ್ರೇನು, ಶರಣರಿಗೆ ಜಾಗ ನಾವು ಕೊಟ್ಟವ್ರು ಅಂತ ಹೇಳ್ಕೋಬೇಕಾಗೈತಿ. ಅಂದ್ರೆ ಉದ್ದೇಶ ಏನು, ಅವ್ರಕ್ಕಿಂತ ಮೊದಲು ಈ ಧರ್ಮ ಇತ್ತು, ಬಸವಣ್ಣವ್ರು ಬರೋಕ್ಕಿಂತ ಪೂರ್ವದಲ್ಲಿ ಇದು ಇತ್ತು ಅಂತ ತೋರಿಸಿಕೊಳ್ಳಾಕ ಇವರೆಲ್ಲ ಎಲ್ಲೆಲ್ಲಿ ಹೋದ್ರಂದ್ರೆ ಕ್ರಿಸ್ತ ಶಕ 11ನೇ ಶತಮಾನಕ್ಕೆ ಹೋಗ್ತಾರ. 11 ನಾವು 1000ದಾಗಿದ್ವಿ, 11ರಾಗಿದ್ವಿ ಅಂತ ಹೇಳ್ಕೊಂತಾರ. ಆದ್ರೆ ಇತಿಹಾಸ ಎಲ್ಲರ ಸುಳ್ಳು ಹೇಳಕ್ ಸಾಧ್ಯ ಐತಿ? ಇತಿಹಾಸ ಹೇಳ್ತೈತಿ. ಬೊಂಬೆ ಗೆಜೆಟ್ಟಿನೊಳಗೆ ಇದೆಲ್ಲ ಐತಿ. 220 ವರ್ಷ ಕಿತ್ತೂರು ಸಂಸ್ಥಾನ ಹಾಳಾತು. ಕಿತ್ತೂರು ಸಂಸ್ಥಾನ ಯಾವಾಗಲೂ ಕೂಡ ಹುಬ್ಬಳ್ಳಿಗೆ ನಡ್ಕೊಂಡಂಥದ್ದು ಪ್ರಭಾವಿ ಮಠ. ತನ್ನ ಅರಮನೆಯ ಕಂಬ ಗಿಂಬ ಆಸ್ತಿ ಗೀಸ್ತಿ ಎಲ್ಲ ಹುಬ್ಬಳ್ಳಿ 3000 ಮಠಕ್ಕೆ ಬಂತು. ಹುಬ್ಬಳ್ಳಿ 3000 ಮಠದವ್ರು ತಗೊಂಡ ಮೇಲೆ ಮುಂದೆ ಜಡೆ ಮತ್ತು ಹಾನಗಲಿಕ್ಕಿದ್ದಂಥ ಕುಮಾರ ಸಮಯ, ನೀವು ಶ್ರೀಮಂತರದಿರಿ ಮತ್ತು ಸಮಯಕ್ಕೆ ಮೂಲ ಪೀಠಕ್ಕೆ ಹೈಕಮಾಂಡ್ ಇರ್ಬೇಕಂದ್ರೆ ಸ್ವಲ್ಪ ಆಸ್ತಿ ಗೀಸ್ತಿ ಇರ್ಬೇಕು, ನಿಮ್ಮಲ್ಲಿ ಐತಿ, ನೀವ ಕುಮಾರ ಸಮಯದ ಅಧಿಪತಿಗಳಾಗ್ರಿ ಅಂತ ಜಡೆದವರು ಹಾನಗಲ್ ಅವ್ರಿಗೆ ಬಿಟ್ಟು ಕೊಟ್ಟರು. ಹಾನಗಲ್ ಅವರು ಹುಬ್ಬಳ್ಳಿ 3000 ಮಠಕ್ಕೆ ಬಂತು. ವಿರಕ್ತ ಮಠಗಳಲ್ಲಿ ಹುಬ್ಬಳ್ಳಿ 3000 ಮಠ ಒಂದು ಪ್ರಮುಖ ಮಠ ಆಯಿತು. ಆದರೆ ಹುಬ್ಬಳ್ಳಿ 3000 ಮಠದ ಇತಿಹಾಸ 220 ವರ್ಷದ ಆಚೆಗೆ ಹೋಗಕ್ಕೆ ಸಾಧ್ಯ ಇಲ್ಲ. ಇದು ಇತಿಹಾಸ ನಾನು ಹೇಳೋದು. ಕಾರಣ ಇದನ್ನೆಲ್ಲವನ್ನ ಓದಬೇಕಾಗ್ತತೆ, ನಾವು ಅಧ್ಯಯನ ಮಾಡಬೇಕಾಗ್ತತಿ. ಆದ್ರೆ ಇವತ್ತು ನಾವು ಇಲ್ಲಿ ಹೇಳ್ತೀವಿ, ನಾವು ಮೊದಲಿದ್ದೀವಿ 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 ಅಂತ ತಿಳ್ಕೊಳ್ಳೋನ್ ಕರೆ. ಮೊದಲಿದ್ದವ್ರು ಏನು ಮಾಡಿದ್ರಿ ನೀವು ಕಿಸಾಮತಿನ ಕೇಳ್ಬೇಕಾಕತಿ ನಾವು. ಮೊದಲಿದ್ರೆ ಅಂತೀರಿ ನೀವು, ಎಲ್ಲಾ ಕಾಲದಾಗೂ ಇದ್ರೆ ಅಂತೀರಿ, ನಿಮ್ಮ ಇತಿಹಾಸನೇ ಇಲ್ಲ. ಕರ್ನಾಟಕ ದಾಟಿ ಮಹಾರಾಷ್ಟ್ರದ ಗಡಿಭಾಗ ದಾಟಿ ಹೋದ್ರೆ ನಿಮ್ಮನ್ನ ಯಾರು ಮಾತಾಡಿಸೋರು ದಿಕ್ಕಿಲ್ಲ. 2000 ವರ್ಷದಿಂದ ಹುಟ್ಟಿರ್ತಕ್ಕಂಥ ಕ್ರಿಶ್ಚಿಯನ್ ಧರ್ಮ ಪ್ರಪಂಚದಾಗ 230 ಕೋಟಿ ಆದ್ರ ಅವರು. ನೋಡಿ, 230 ಕೋಟಿ ಆದ್ರು. 2600 ವರ್ಷಗಳಿಂದ ಹುಟ್ಟಿರ್ತಕ್ಕಂಥ ಬೌದ್ಧ ಧರ್ಮ ಇವತ್ತು China, Japan, Indonesia, Malaysia, Lanka, Burma, Myanmar ಎಲ್ಲ ಕಡೆ ಬೌದ್ಧ ಧರ್ಮಗಳು, ಎಲ್ಲ ಕಡೆ ಬೌದ್ಧ ಧರ್ಮ ಬೆಳೀತು. ಬೌದ್ಧ ಧರ್ಮನೂ ಬೆಳೀತು. ಸಾಗರದ ಆಚೆಗೆ ಬೌದ್ಧ ಧರ್ಮ ಬೆಳೀತು. ಕ್ರಿಶ್ಚಿಯನ್ ಧರ್ಮ ಸಾಗರ ದಾಟಿ ಇಚ್ಚಕ್ಕೆ ಬಂತು. 220 ಕೋಟಿ ಅದಾರ ಈಗ, 200 ಹೆಚ್ಚು ಕಡಿಮೆ ಕ್ರಿಶ್ಚಿಯನ್. ಇನ್ನು 1200 ವರ್ಷಗಳಿಂದ ಹುಟ್ಟಿರ್ತಕ್ಕಂಥ ಇಸ್ಲಾಂ ಧರ್ಮ ಅದು ಕೂಡ ಪ್ರಪಂಚದಲ್ಲಿ 190 ಕೋಟಿ ಜನ ಅದಾರ ಅವರು. ಎಷ್ಟು ಅದಾರ? 190 ಕೋಟಿ ಅದಾರ ಅವರು. ಭಾಳ ದೂರದವರಲ್ಲ ಅವರು, ಇತ್ತಿತ್ಲಾಗನ ಬುದ್ಧನ ನಂತರ ಇತ್ತಾಗನ ಯೇಸುನ ನಂತರ ಬಂದವರು. ನಾವು 12ನೇ ಶತಮಾನದಾಗ ಅದೀವಿ, ಎಟ್ಟಿರ್ಬೇಕಟ್ಟದೀವಿ, ಏನು ಹೆಚ್ಚು ಕಡಿಮೆ ಇಲ್ಲ ಕರೆ. ಮೊದಲಿದ್ ನಿಂತಿರಲ್ಲ, ಮತ್ತು ಮೊದಲಿದ್ದವ್ರು ಏನು ಮಾಡಿದ್ರಿ ನೀವು? ಕೃತಾಯುಗದಾಗಿದ್ರಿ, ತ್ರೈತಾಯುಗದಾಗಿದ್ರಿ, ದ್ವಾಪಾರದಾಗಿದ್ರಿ, ಕಲಿಯುಗದಾಗಿದ್ರಿ. ಲಂಕಾಕ್ಕೆ ಹೋಗಿ ವಿಭೀಷಣನ ಮೇರೆಗೆ 3 ಕೋಟಿ ಲಿಂಗ ಸ್ಥಾಪನೆ ಮಾಡಿದ್ರಿ. ಮತ್ತು 3 ಕೋಟಿ ಲಿಂಗ ಸ್ಥಾಪನೆ ಮಾಡಿದ್ರು ಮತ್ತು ಕೊಳ್ಳಾಗ ಯಾಕೆ ಇಷ್ಟು ಲಿಂಗ ಕಟ್ಕೊಂಡ್ರಿ? ಅವನ ಮಾಡ್ಕೊಂತ ಹೋಗ್ಬೇಕಾಗಿತ್ತು.
ಇದನ್ನು ಯಾರು ಇವತ್ತಿಗೂ ಇತಿಹಾಸ ಗಮನಿಸಕವಲ್ರು. ಅದು ಒಂದು, ಇದು ಒಂದು, ಅದು ಒಂದು, ಇದು ಹ್ಯಾಂಗ ಒಂದಾಕತಿ ಸ್ವಾಮಿ? ನಿಮ್ಮನ್ನೇನು ನಾವು ಹೊರಗಿಡಂಗಿಲ್ಲ, ನೀವು ಬಂದಿರಿ ಇದ್ರಾಗ. ಹೆಂಗೆ ಬೇರೆ ಬೇರೆದವ್ರು ಬಂದಾರ, 108 ಪಂಗಡದವ್ರು ಬಂದಾರ, ನೀವು ಒಬ್ರು ಬಂದಿರಿ, ಒಪ್ಕೋರಿ ನೀವು. ಆದ್ರೆ ನಿಮ್ಮದ ಕೊಟೇಶನ್ ಇದ್ರ ಮೇಲೆ ಹಾಕಕ್ ಹೋಗ್ಬೇಡ್ರಿ. ಹೆಂಗೆ ಹೆಂಗೆ ಯಾವ್ಯಾವ ಪಂಗಡಗಳು ಬಂದು ಸಾಗರದಾಗ ಮರ್ಜ್ ಆಗ್ಯಾವ, ಹಂಗ ಇದರಲ್ಲಿ ಬಂದು ಮರ್ಜಾದವರು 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 ಅವರ ಮೂಲಿಗರಲ್ಲ, ಸ್ವತಂತ್ರ ಅಲ್ಲ, ಸ್ವತಂತ್ರ ಅಸ್ತಿತ್ವ ಅವ್ರಿಗಿಲ್ಲ. ಇದ್ರಾಗ ಬಂದು ಸೇರ್ಕೊಂಡ್ರವ್ರು. ಯಾಕಂದ್ರೆ ಬಸವಣ್ಣವ್ರ ಪ್ರಭಾವನ ವಿಪರೀತ ಆಗಿಬಿಡುತ್ತೆ. ಅವಾಗ ಎಲ್ಲಿ ನೋಡಿದ್ರು ಬಸವಣ್ಣನ ಪ್ರಭಾವ ವಿಪರೀತ, ಬಸವಣ್ಣನ ಪ್ರಭಾವ ಹೆಚ್ಚಾಗಿತ್ತು. ಆ ಬಸವಣ್ಣನವರ ಪ್ರಭಾವಕ್ಕೆ ಒಳಗಾಗಿ ಆರಾಧ್ಯರು ಬಂದರು, ಸಪ್ತಶೈವಗಳು ಬಂದರು, ನಾಥರು ಬಂದರು, ಸಿದ್ಧರು ಬಂದರು, ಎಲ್ಲಾ ಪಂಥಗಳು ಬಂದು ಬಸವಣ್ಣವರು ಕೂಡ ಹಂಗ ಜತೆಯಾದವು. ಕಲ್ಯಾಣ ಬೇಗನೆ ಕ್ರಾಂತಿಯಾಗಿದ್ದಕ್ಕೆ ಮೊದಲಿಂದು ಬಿಡ್ಲಿಲ್ಲ, ಇದನ್ನು ದೂರ ಮಾಡಲಿಲ್ಲ. ಇತ್ತಾಗ ಕೊಳಗ ಲಿಂಗಾನು ಕಟ್ಕೊಂಡ್ರು, ಇತ್ತಾಗ ವೈದಿಕ ಸಂಪ್ರದಾಯಗಳನ್ನು ತಗೊಂಡು ಬಂದರು. ಆದ್ರೆ ಯಾವಾಗ ಆರಾಧ್ಯ ಶೈವರನ್ನವ್ರು ಬಂದರು ಆಂಧ್ರದಿಂದ, ಅವ್ರು ಇದನ್ನ ಏನು ಮಾಡಿಬಿಟ್ರು ಅಂದ್ರೆ ಪೂರ ಕೊಲೆಗಡಿಸಿಬಿಟ್ರು, ಪೂರ್ತಿ ಶೈವೀಕರಣಗೊಳಿಸಿಬಿಟ್ರು. ಹಠಾತ್ತಾಗಿ ವೇದಗಳನ್ನು ಇದ್ರ ಮೇಲೆ ಹೇರಿದ್ರು, ಆಗಮಗಳನ್ನು ಇದ್ರ ಮೇಲೆ ಹೇರಿದ್ರು, ಚನ್ನಬಸವಣ್ಣನವರ ವಚನಗಳನ್ನು ತಿದ್ದುಪಡಿ ಮಾಡಿದ್ರು, ಅದರಾಗ ವಚನಗಳನ್ನು ಸೇರಿಸಿ ವಚನಗಳಲ್ಲಿ ಸಂಸ್ಕೃತ ಶ್ಲೋಕ ಸೇರಿಸಿದ್ರು. ಇದೆಲ್ಲ ಕೆಲಸ ಎಲ್ಲೆಲ್ಲಿ ಆದವು ಅಂದ್ರೆ ಕರ್ನಾಟಕದ ಕೆಲವು ಮಠಗಳಲ್ಲಿ ಆದವು. ಉದ್ದೇಶ ಇಷ್ಟ, ಬಸವಣ್ಣವ್ರಕ್ಕಿಂತ ಮೊದಲಿದ್ವಿ ಅಂತ ತೋರಿಸಿಕೊಳ್ಳೋದವರು. ಬಸವಣ್ಣವ್ರಕ್ಕಿಂತ ಮೊದಲಿದ್ವಿ ಇಲ್ಲ ಇಲ್ಲಿ ಇತಿಹಾಸ. ಬಸವಣ್ಣನವರು ಬರುವ ಪೂರ್ವದಲ್ಲಿ ಕಾಳಾಮುಖ ಮಠಗಳಿದ್ದುವು, ಆದರೆ ವಿರಕ್ತ ಮಠಗಳ ಅಸ್ತಿತ್ವ ಪಡ್ಕೊಂಡಿದ್ವು ಯಡಿಯೂರು ತೋಂಟದ ಸಿದ್ಧಲಿಂಗೇಶ್ವರರ ನಂತರ ಅನ್ನುವಂಥ ಇತಿಹಾಸವನ್ನು ಸ್ಪಷ್ಟ ಗಮನದಲ್ಲಿಟ್ಟುಕೋಬೇಕು. ಸಿದ್ಧಲಿಂಗೇಶ್ವರ ನಂತರ ನಿಮ್ಮ ಮಠನ ಸಿಗೋದಿಲ್ಲ ಹುಡುಕಾಡಿದ್ರು. ಕಾರಣ ಏನು ಅಂದ್ರೆ ಮಠ ಸಂಸ್ಕೃತಿಯನ್ನು ಒಪ್ಪಿದವರಲ್ಲ, ಸ್ವಾಮಿ ಸಂಸ್ಕೃತಿಯನ್ನ ಒಪ್ಪಿದವರಲ್ಲ, ಇವರು ಮಹಾಮನೆ ಸಂಸ್ಕೃತಿಯನ್ನ ಒಪ್ಪಿದವರು. ನೆನಪಿಟ್ಕೋಬೇಕು, ಮಹಾಮನೆ ಸಂಸ್ಕೃತಿ ಒಪ್ಪಿದ್ರು. ಮತ್ತು ಮಠ ಯಾವಾಗ ಆದೂರಿ ಅಂತಂತಂದ್ರೆ ಅದಕ್ಕೂ ಉದಾಹರಣೆ ಐತಿ, ಏನು ದೊಡ್ಡ ದೂರದ ಮಾತಿಲ್ಲ. ಆಟೋತಿಗೆ ಆಗಲೇ ಮೊಘಲಾಯಿಗಳ ಪ್ರಭಾವ ಈ ಭಾಗದಲ್ಲಿ ಹೆಚ್ಚಾಗಿತ್ತು. ಅಲ್ಲೇ ಬಹುಮನಿ ಸುಲ್ತಾನರು ಅಂತ ಬಂದರು, ಗೋಲ್ಕೊಂಡ ಸುಲ್ತಾನರು ಅಂತ ಬಂದರು. ಆ ಉತ್ತರ ಭಾಗದಲ್ಲಿ ಇದ್ದಿರ್ತಕ್ಕಂಥ ಬಾಬರನ ಪರಂಪರೆ, ಬಾಬರನ ಆಡಳಿತ ದಕ್ಷಿಣ ಭಾರತಕ್ಕೆ ಹಬ್ಕೊಂತ ಬಂತು. ಒಂದು ಕಡೆ ಅವ್ರದ್ದು ಕತ್ತಿ, ಇನ್ನೊಂದು ಕಡೆ ಧರ್ಮಗ್ರಂಥ. ಒಪ್ಕೋ ಇಲ್ಲ ತಲೆ ಕಡಿತೀವಿ. ಸಂಸಾರಿಕರಿಗೆ 24 ತಾಸು ಧರ್ಮ ಉಳಿಸಿಕೊಂಡು ಹೋಗಕ್ಕಾಗಲಿಲ್ಲ, ಇನ್ನು ನಮ್ಮ ಧರ್ಮಗಳು ಉಳಿದಿಲ್ಲ ಅಂತ ತಿಳ್ಕೊಂಡು ಏನು ಮಾಡಿದ್ರು ಅಂತಂದ್ರೆ, ಸಂಸಾರಿಕರು ಯಾವಾಗಲೂ 24 ತಾಸು ತಮ್ಮ ಹೊಟ್ಟಿ ತುಂಬಿಕೊಂಡು ಬಟ್ಟಿ ಹಾಕೊಂಡು ಧರ್ಮ ರಕ್ಷಣೆ ಮಾಡೋಕ್ಕಾಗೋದಿಲ್ಲ, ಸಾಹಿತ್ಯ ಉಳಿಸೋಕ್ಕಾಗೋದಿಲ್ಲ, ಧರ್ಮ ಉಳಿಸೋಕ್ಕಾಗೋದಿಲ್ಲ, ಇದಕ್ಕೊಬ್ಬರನ್ನ ಕಾಯಂ ನೇಮಿಸೇ ಬಿಡೋಣ ಅಂತೇಳಿ ಅಲ್ಲಲ್ಲಿ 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 ಗಲ್ಲಿ ಅಲ್ಲಲ್ಲಿ ಒಂದೊಂದು ವಿರಕ್ತ ಮಠಗಳನ್ನು ಮಾಡ್ಕೊಂತ ಬಂದರು. ಗುರುಸ್ಥಳದ ಮಠದವ್ರು ಇದ್ರೆ ಅವರು, ಹಿರಿಯ ಮಠದವರು ಮನೆಗೆ ತೀರಿಸೋದು, ಮನೆ ತೀರಿಸೋದು ಅದನ್ನೆಲ್ಲ ಮಾಡ್ತಿದ್ರು. ಈ ಮಾತು ಬೇರೆ. ವಿರಕ್ತ ಮಠಗಳನ್ನು ಯಾಕೆ ಮಾಡಿದ್ರು ಅಂದ್ರೆ, ನಿರಾಭಾರಿ ಜಂಗಮರು ಇವರು ಸಮಾಜಕ್ಕಾಗೇ ಮಾಡಬೇಕು, ಸಮಾಜದ ತಗೋಬೇಕು, ಸಮಾಜಕ್ಕಾಗಿ ಮಾಡಬೇಕು, ರಕ್ತ ಸಂಬಂಧಿಗಳಿಂದ ದೂರ ಇರಬೇಕು. ಇವರ ಉದ್ದೇಶ ಏನಂದ್ರೆ ವಚನಗಳನ್ನು ಸಂಗ್ರಹ ಮಾಡೋದು, ವಚನಗಳನ್ನು ಹೇಳೋದು, ಶರಣರ ತತ್ವಗಳನ್ನು ಹೇಳೋದು, ಪ್ರಭುದೇವರ ಶೂನ್ಯಪೀಠ ಪರಂಪರೆಯ ಶೂನ್ಯ ಸಿದ್ಧಾಂತವನ್ನು ಬೋಧಿಸುವುದೇ ವಿರಕ್ತ ಮಠಗಳ ಕರ್ತವ್ಯ ಆಗಿತ್ತು. ಇದು ಅಜೆಂಡಾ ನಮ್ಮದು ಮೂಲ ಅಜೆಂಡಾ ಅಂದ್ರೆ ಇದು. ಹೆಂಗೆ ಕಾರ್ಯಕ್ರಮ ನಿರೂಪಣೆ ಮಾಡುವಾಗ ಒಂದು ಅಜೆಂಡಾ ಮಾಡ್ತಿರಲ್ಲ, ನಮ್ಮದು ಮೊದಲನೇ ಅಜೆಂಡಾ ಅಂದ್ರೆ ಇದು ಶೂನ್ಯಪೀಠ ಪರಂಪರೆ, ಸಲ್ಲಲಿತ ಸನ್ಮಾರ್ಗ, ಬಸವಣ್ಣ ಪ್ರಭು ಚನ್ನಬಸವಣ್ಣ 770 ಅಮರಗಣಗಳು ಹುಟ್ಟು ಹಾಕಿದಂಥ ಶರಣ ಸಿದ್ಧಾಂತವನ್ನು ಕಾಪಾಡಿಕೊಂಡು ಹೋಗೋದು, ಲಿಂಗ ದೀಕ್ಷೆಗಳನ್ನು ಮಾಡಿಸೋದು, ಶಿವಯೋಗದ ಅರಿವನ್ನು ಕೊಡುವುದು, ಕಾಯಕ ದಾಸೋಹವನ್ನು ಇಡೋದು, ಮಠಗಳಲ್ಲಿ ವರ್ಗಭೇದ ವರ್ಣಭೇದ ಲಿಂಗಭೇದ ಮಾಡದಂಗೆ ಎಲ್ಲರನ್ನು ಕರೆದು ಅವರಿಗೆ ಶರಣ ಸಂಸ್ಕೃತಿಯನ್ನು ಕಲಿಸಿಕೊಡುವುದೇ ಮಠಗಳ ಧ್ಯೇಯವಾಯಿತು. ಇದು ಮೊದಲ ದುರಂತ ಅಂದ್ರೆ ಆ ಮಠಗಳೇ ಜಾತೀಯತೆಯನ್ನು ಮಾಡಿದವು, ಆ ಮಠಗಳೇ ವೇದಾಗಮಗಳನ್ನು ಅನುಕರಣೆ ಮಾಡಿದವು, ಆ ಮಠಗಳೇ ವೇದ ಸಂಸ್ಕೃತಿಯನ್ನು ಒಪ್ಪಿಕೊಂಡವು, ವಚನ ಸಂಸ್ಕೃತಿಯನ್ನು ಹಿಂದಿಟ್ಟುವು. ಕಾರಣ ಯಾವುದು ಒಳಿತಾಗಲಿ ಅಂತ ಸಿದ್ಧಲಿಂಗೇಶ್ವರರು ಒಂದು ಬೀಜ ಹಾಕಿ ಹೋಗಿದ್ರು, ಅವುಗಳಿಂದ ಒಳಿತಾಗಿದ್ದಕ್ಕಿಂತಲೂ ಕೆಡಕ ಭಾಳ ಹಾಕೊಂತ ಬಂತು. ಅದು ಇನ್ನೂವರೆಗೂ ತಪ್ಪಿಲ್ಲ, ಇನ್ನೂವರೆಗೂ ಇವರು ಪೂರ್ಣ ಒಪ್ಪಿಲ್ಲ. ಇನ್ನೊಂದು ವರ್ಗ ಐತೆ ನಮ್ಮಲ್ಲಿ, ಅವ್ರಂಕರು ಒಪ್ಪಕ್ಕೆ ತಯಾರನ ಇಲ್ಲ. ನಾವು ನಿಮಗಿಂತ ಮೊದಲಿದ್ದೀವಿ ಅಂತಾನೆ ಹೇಳ್ತಾರ ಅವ್ರು. ಹೋಲ್ ಬಿಡ್ರಿ, ನೇರ ನೇರ ಮಾತಾಡ್ತಾರ ಅವ್ರು, ನಿಮಗಿಂತ ಮೊದಲಿದ್ದೀವಿ ಅಂತಾರೆ ಹೇಳಿ ಸಡ್ಲಾಕ್ತಾರ ಅವ್ರು. ಇವ್ರು ಒಳಗೆ ಬಂದಂಗೆ ಮಾಡ್ತಾರ, ಹೊರಗೆ ಹೋದಂಗೆ ಮಾಡ್ತಾರ, ಒಳಗೆ ಬಂದಂಗೆ ಮಾಡ್ತಾರ, ಹೊರಗೆ ಹೋದಂಗೆ ಮಾಡ್ತಾರೆ. ಇವ್ರನ್ನ ನಂಬುದು ವಜ್ಜೆ ಆಗಿಬಿಟ್ಟೈತಿ. ಇದು ಉತ್ತಂಗಿ ಚೆನ್ನಪ್ಪನಂತವ್ರಿಗೆ ಗೊತ್ತಾತು, ರೆವರೆಂಡ್ ಪಾದ್ರಿ ಉತ್ತಂಗಿ ಚೆನ್ನಪ್ಪ ಗೊತ್ತಾತು. ಅವರು ಬಹಿರಂಗ ವಿರೋಧಿಗಳು, ಇವರು ಅಂತರಂಗ ವಿರೋಧಿಗಳು ಅಂತ ತಿಳ್ಕೊಂಡು ಹೇಳಿ ಹಠಾತ್ತಾಗಿ ಧಾರವಾಡದ ಇತಿಹಾಸ ಮುಚ್ಚಿ ಹಾಕಿದ್ರು. ಚನ್ನಬಸವಣ್ಣವರು ಬಂದು ಕುಂತು ಜಾಗ ಅದು. ಇನ್ನೂ ಯಾಕೆ ಬರಲಿಲ್ಲವ ಕಲ್ಯಾಣದವರ, ಇನ್ನೂ ಯಾಕೆ ಬರಲಿಲ್ಲವ ಕಲ್ಯಾಣದವರ, ಧಾರವಾಡಕ ದಾರಿಯಾಗಿ ಉಳುವಿಗೆ ಹೋದವರ. ಎಲ್ಲಿಂದ ಬಂತಿದ್ದು ಭಜನಾ ಪದ? ಮುಚ್ಚಿ ಹಾಕಿದ್ರಿ ಇತಿಹಾಸವನ್ನು ನೋಡ್ರಿ. ಮುರುಗೇಡೆ ಆಗಿದ್ದ ಮುರುಗೋಡಾಗೈತಿ, ನೀವು ತಿಳ್ಕೊರ್ರಿ ಇದನ್ನ ಇತಿಹಾಸ. ಕಾದಾಡಿದ ಊರು ಕಾದರವಳ್ಳಿ ಆಗೈತಿ. ಬ್ರಿಷ್ಟಾದೇವಿ ಮತ್ತು ಕಕ್ಕಯ್ಯನವರು ಇದ್ದಂಥ ಊರು ಕಕ್ಕೇರಿ ಆಗೈತಿ. ಇಲ್ಲೇ ಕಕ್ಕೇರಿ, ಕಕ್ಕೇರಿ ಮತ್ತು ಕಕ್ಕೇರಿ ಒಳಗೆ ಬೃಷ್ಟಾದೇವಿ ಗುಡಿ ಇವತ್ತಿಗೂ ಐತಿ. ಆಕೆ ಶರಣೆ. ದುರಂತ ಏನಾಗೈತೆ ಅಂದ್ರೆ ಮಂದಿ ಕೈಗೆ ಸಿಕ್ಕ ದೇವಿ ಆಗ್ಯಾಳ. ಈಗ ವರ್ಷಕ್ಕೊಂದು 1000 ಆಡು ಬಲಿ ಕೊಡ್ತಾರೆ. ಇದು ಈ ನಾಡಿನ ದೊಡ್ಡ ದುರಂತ. ಇಲ್ಲೇ ನಿಮ್ಮ ಅಳ್ನಾವರ ತಾಲೂಕಿನಾಗ ಕಕ್ಕೇರಿ ಬೃಷ್ಟಾದೇವಿ ಇತಿಹಾಸ ಇಲ್ಲೇ ಐತಿ ನೋಡ್ರಿ. ದೇವಿ ಆಗಿಬಿಟ್ಲು ದಾನಮ್ಮ ಶರಣೆ, ಮಂದಿ ಕೈಯಾಗ ಸಿಕ್ಕ ದಾನಮ್ಮ ದೇವಿ ಆಗಿಬಿಟ್ಲು. ಹಠಾತ್ತಾಗಿ ದಾನಮ್ಮನ ಇತಿಹಾಸ ತಿರುಚಿದ್ರು. ಇಷ್ಟಲಿಂಗವನ್ನೇ ಕಟ್ಟಿಕೊಂಡು ಲಿಂಗ ದೀಕ್ಷೆಯನ್ನೇ ಮಾಡಿದ ದಾನಮ್ಮ ಬ್ರಹ್ಮೇಶ್ವರ ಲಿಂಗ ಸ್ಥಾಪನೆ ಮಾಡಿದಂತ ಶೈವ ಪುರಾಣದಲ್ಲಿ ದಾನಮ್ಮನನ್ನು ವರ್ಣನಾ ಮಾಡಿ ಬರೆದ್ರು. ದಾನಮ್ಮ ಅನ್ನ ಛತ್ರಗಳನ್ನು ಇಟ್ಲು, ದೇವಾಲಯಗಳನ್ನು ಕಟ್ಟಿಸಿದ್ಲು ಅಂತ ದಾನಮ್ಮನ ಪುರಾಣ ಉಲ್ಟಾ ಬರೆಸಿದ್ರು ನೋಡಿ. ಇದೆಲ್ಲ ಹೆಂಗೆ ಗೊತ್ತಾಕತಿ ಅಂದ್ರೆ ವಚನ ಸಾಹಿತ್ಯವನ್ನ ಪೂರ್ವಾಗ್ರಹ ಪೀಡಿತ ಮನೋಭಾವನೆಯನ್ನು ತೆಗೆದು ಶುದ್ಧವಾದಂಥ ಸಾತ್ವಿಕ ಮನಸ್ಸಿನಿಂದ ಓದಿದ್ರೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಫೇಲ್ ಆಗಿವೆ ಅನ್ನೋದು, ಎಲ್ಲೆಲ್ಲಿ ಮಿಕ್ಸ್ ಆಗಿವೆ ಅನ್ನೋದು ಗೊತ್ತಾಕತಿ. ಇದಕ್ಕೆ ನಮಗೆ ದಾರಿ ಅಂದ್ರೆ ನಾವು ವಚನ ಸಾಹಿತ್ಯ.